ಬಂಧುಗಳೇ, ಕಲೆ ಸಾಹಿತ್ಯ ಹಾಗೂ ಸಂಸ್ಕೃತಿಯ ಸಂವರ್ಧನೆಗೆ ಉಟ್ಕೊಂಡ ಸಂಸ್ಥೆನೇ ಕನ್ನಡ ಸಾಹಿತ್ಯ ಪರಿಷತ್ತು. ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಬರೀ ನಗರಕ್ಕಷ್ಟೇ ಸೀಮಿತ ಆಗಬಾರ್ದು ಅನ್ನೋ ಉದ್ದೇಶದಿಂದ ಇದು ಗ್ರಾಮೀಣ ಮಟ್ಟಕ್ಕೂ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಒಡ ಹೋಗಬೇಕು, ಆ ಭಾಗದಲ್ಲಿರುವಂಥ ಕಲಾವಿದರನ್ನು, ಕವಿ ಸಾಹಿತಿಗಳನ್ನು ಗುರುತಿಸಬೇಕು ಅಂತ ಉದ್ದೇಶದಿಂದ ಇವತ್ತು ನಮ್ಮ ಬೀದರ್ ತಾಲೂಕಿನ ಎಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಮ್ಮ ಮೊನ್ನೆ ತಾನೇ ಕೇವಲ ಒಂದು ವಾರಗಳ ಹಿಂದೆಯೇ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಅಧ್ಯಕ್ಷರಾಗಿ ಟಿ ಎಂ ಮಚ್ಚರವರು, ಎಲ್ಲ ನಾನು ಆರಂಭದಲ್ಲಿನೇ ಒಂದು ಸಮ್ಮೇಳನ ಮೂಲಕ ನಾವು ಆರಂಭ ಮಾಡ್ತೀವಿ ಅನ್ನೋಕ್ಕಿಂತ ಮುಂಚೆನೇ ನಮ್ಮ ಬೀದರ್ ದಕ್ಷಿಣ ಕ್ಷೇತ್ರದ ಇಲ್ಲಿನ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂಥ ಬಸವರಾಜ ಬಶೆಟ್ಟಿರವರು, ಅವರು ಇಲ್ಲಿ ಒಂದು ಸರ್ವಜ್ಞ ಅಂಥೇಳಿ ಒಂದು ಅಚ್ಚ ಕನ್ನಡ ಮಾಧ್ಯಮದ ಶಾಲೆ ನಡೆಸ್ತಾರೆ. ಅವರು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿದ್ದು, ಹೀಗಾಗಿ ಅವರ ನೇತೃತ್ವದ ತಂಡ, ಬಹುಶಃ ನಾನು ಇಲ್ಲಿ ಯಾರ ಹೆಸರು ಹೇಳಿದ್ರು ಅವು ಕಡಿಮೆನೇ ಬೀಳ್ತವೆ. ಹೀಗಾಗಿ ಇಲ್ಲೊಂದು ಭಾಳ ಅದ್ಭುತವಾದಂಥ ಯುವಕರ ಒಂದು ತಂಡ ಇದೆ. ಯಾವಾಗೂ ಸಮಾಜಮುಖಿಯಾಗಿ ಅವ್ರ ಕೆಲಸಗಳನ್ನು ಭಾಳ ದಿನ ಮಾಡ್ತಾಯಿದ್ದಾರೆ. ಈ ಸಾರಿ ಈ ಕನ್ನಡ ಸಾಹಿತ್ಯ ಪರಿಷತ್ನ ಹೊಸ ಜವಾಬ್ದಾರಿನ ಹೊತ್ಕೊಂಡು ಬಹುಶಃ ಕನ್ನಡ ಸಾಹಿತ್ಯ ಪರಿಷತ್ ಇತಿಹಾಸದಲ್ಲಿ ಈ ಗ್ರಾಮದಲ್ಲಿ ತಾಲೂಕು ಸಮ್ಮೇಳನ ನಡೆಸಿದ ಪ್ರಥಮ ಬಾರಿಗೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಿಜವಾಗ್ಲೂ ಇಡೀ ಸಮ್ಮೇಳನ ಬಗ್ಗೆ ಹೇಳಬೇಕಾದ್ರೆ ಭಾಳ ಅದ್ಭುತವಾಗಿ ಮತ್ತು ಅರ್ಥಪೂರ್ಣವಾಗಿ ಈ ಸಮ್ಮೇಳನ ಜರುಗಿದೆ. ಬೆಳಗ್ಗೆ ಆರಂಭದಲ್ಲಿ ಮೆರವಣಿಗೆಯಿಂದನೇ ತಾವೆಲ್ಲ ಗಮನಿಸಿರ್ಬೇಕಂತ ಭಾವಿಸ್ತೀನಿ ನಾನು. ಎತ್ತಿನ ಬಂಡಿಗಳಲ್ಲಿ ಈ ಹಿಂದೆ ಇರುವಂಥ ನಮ್ಮೆಲ್ಲ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನು ಮತ್ತೊಮ್ಮೆ ಗೌರವಿಸೋದ್ರ ಮೂಲಕ, ಅದ್ರ ಜೊತೆ ಜೊತೆ ಅನೇಕ ನಮ್ಮ ಶಾಲಾ ಕಾಲೇಜಿನ ಮಕ್ಕಳು, ವಿದ್ಯಾರ್ಥಿಗಳು, ಅದು ಲೇಜಿಮ್ ಇರ್ಬೋದು, ಡಂಬಲ್ಸ್ ಇರ್ಬೋದು, ಕೋಲಾಟ ಇರ್ಬೋದು, ವಿವಿಧ ಅದು ಶರಣರ ಇರ್ಬೋದು, ದಾರ್ಶನಿಕರ ವೇಷಭೂಷಣಗಳೊಂದಿಗೆ ಅವರೆಲ್ಲರಲ್ಲಿ ಭಾಗವಹಿಸಿ ನೋಡಬೇಕು. ನಾನು ವಿಶೇಷವಾಗಿ ಈ ಗ್ರಾಮದ ನಮ್ಮೆಲ್ಲ ತಾಯಂದಿರಿಗೂ ಮತ್ತು ಹಿರಿಯರಿಗೂ ವಿಶೇಷವಾದ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಯಾಕಂದರೆ ಆ ಊರಲ್ಲಿ ನಮ್ಮ ಸರ್ವಾಧ್ಯಕ್ಷರ ಮೆರವಣಿಗೆ ಬಂದಂಥ ಒಂದು ಸಂದರ್ಭದಲ್ಲಿ ಪ್ರತಿಯೊಬ್ಬ ತಾಯಂದಿರು ಅವರು ಮನೆ ಮುಂದೆ ರಂಗೋಲಿಯನ್ನು ಹಾಕೋದ್ರ ಮೂಲಕ ಮತ್ತು ಅಲ್ಲಿ ಮೆರವಣಿಗೆ ಮತ್ತು ಎಲ್ಲ ಮಕ್ಕಳಿಗೂ ಕೆಲವೊಬ್ಬರು ಹಾಲುಗಳಿರ್ಬೋದು, ಕೆಲವೊಬ್ಬರು ನೀರನ್ನಿರ್ಬೋದು, ಅವರಿಗೆ ವ್ಯವಸ್ಥೆ ಮಾಡೋದ್ರ ಮೂಲಕ ಭಾಳ ಉತ್ತಮ ಅಂತ ವ್ಯವಸ್ಥೆನ ಅವ್ರು ಮಾಡಿದ್ದಾರೆ. ಹೀಗಾಗಿ ನಾನು ಆಣದಿನ ಸಮಸ್ತ ಬಂಧುಗಳಿಗೆ ಅನಂತ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ತಮಗೆಲ್ಲ ಗೊತ್ತಿರೋ ಹಾಗೆ ವಿಷ್ಣು ಸಿಂಧೇರವರು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು. ನಮ್ಮ ಬೀದರ್ನ ಕುಲಪತಿಗಳಾಗಿರುವಂಥ ನಮ್ಮ ಬಿ ಎಸ್ ಬಿರಾದರ್ ಅವರು ಸಮಾರೋಪವನ್ನು ಮಾಡಿದರು. ಅನೇಕ ಗಣ್ಯರು ಎಲ್ಲರೂ ಭಾಗವಹಿಸಿದ್ರು. ಭಾಳ ವಿಶೇಷವಾಗಿ ಮೊನ್ನೆ ತಾನೇ ಜರುಗಿದ ವಿದ್ಯಾ ಗಣೇಶ ಚಲನಚಿತ್ರದ ಆ ನಾಯಕ ಮತ್ತು ನಾಯಕಿ ನಟಿ ಅವರಿಬ್ಬರು ಈ ಸಂದರ್ಭದಲ್ಲಿ ಅವರು ಭಾಗವಹಿಸಿದ್ರು. ಹೀಗಾಗಿ ಒಟ್ಟಾರೆಯಾಗಿ ಅನೇಕ ಕಲಾವಿದರ, ಸಾಹಿತಿಗಳ ಕಲಾ ಬಳಗದ ಒಂದು ಸಂಗಮವೇ ಇಡೀ ಸಮ್ಮೇಳನ ಆಗಿತ್ತು ಅಂತ ನಾನು ಭಾವಿಸಿದ್ದೀನಿ. ಯಶಸ್ವಿಗೆ ಸಾಗ ತಾವೆಲ್ಲರಿಗೂ ಮತ್ತು ವಿಶೇಷವಾಗಿ ಮಾಧ್ಯಮದ ನನ್ನ ಸ್ನೇಹಿತರಿಗೂ ವಿಶೇಷವಾದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು.
ಒಂದು ಒಂದು ಒಳ್ಳೆ ಉದ್ದೇಶಕ್ಕಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ರಿ, ಸಮ್ಮೇಳನ ಆಯೋಜನೆ ಮಾಡಿದ್ರಿ. ಸೊ ಎಲ್ಲೋ ಒಂದ್ ರೀತಿ ಅವ್ರನ್ನ ಕರೆಸೋದಕ್ಕಾಗಿ ನನ್ನ ಅಸ್ತವ್ಯಸ್ತ ಆಯ್ತಾ ಅಂತ ನಿನ್ನೆ.
ಸಹಜವಾಗಿಯೇ ನಮ್ಮ ಹುಡುಗರಿಗೆ ಒಂದು ಕ್ರೇಜ್ ಅಂತ ಇರುತ್ತೆ ಯಾವತ್ತೂ ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿ ಬಂದಾಗ, ಮತ್ತು ವಿಶೇಷವಾಗಿ ಕಲಾವಿದರನ್ನು ಭಾಳ ಗೌರವದಿಂದ, ಪ್ರೀತಿಯಿಂದ ನಮ್ಮ ಹುಡುಗರೆಲ್ಲ ಕಾಣ್ತಾರೆ. ಕಾರ್ಯಕ್ರಮದಲ್ಲಿ ಅಸ್ತವ್ಯಸ್ತ ಅನ್ನೋಕ್ಕಿಂತನೂ ಸಮಾರೋಪ ಭಾಷಣ ಯಾರು ಮಾಡಬೇಕಿತ್ತು ಅವ್ರು ಭಾಳ ಚೆನ್ನಾಗಿ ಮಾಡಿದ್ರು. ಅದಾದ ನಂತರ ವೇದಿಕೆ ಎಲ್ಲ ಗಣ್ಯರಿಗೂ ಆ ಸನ್ಮಾನವನ್ನು ಜರುಗಿತ್ತು. ಸುಮ್ಮನೆ ಒಂದು ಯಾರೋ ಊರಿಗೆ ಒಂದು ನಾಲ್ಕು ಜನ ಬಂದುಬಿಟ್ಟು ಹೇಳದೆ ವೇದಿಕೆಗೆ ನುಗ್ಗಿ ಅವರು ಒಂದು ಸೆಲ್ಫಿ ತೆಗೆದುಕೊಳ್ತಾ ಸಂದರ್ಭದಲ್ಲಿ ಉಳಿದಂಥ ಜನರು ಬಂದುಬಿಟ್ಟು ಹೊರತಾಗಿ ಇಲ್ಲಿ ಯಾವುದೇ ಗಲಾಟೆ ಆಗಲಿ ಅಥವಾ ಬೇರೆ ಯಾವುದೇ ರೀತಿಯ ಅಸಹ್ಯ ವರ್ತನೆಗಳಾಗಲಿ ಈ ವೇದಿಕೆಯಲ್ಲಿ ಯಾವುದೂ ನಡೆದಿಲ್ಲ ಅಂತ ನಾನು ಭಾವಿಸಿದ್ದೇನೆ. ವಿಶೇಷವಾಗಿ ನಮ್ಮ ಪೊಲೀಸ್ ಇಲಾಖೆಯವರಿಗೂ ನಾನು ವಿಶೇಷ ವಂದನೆಗಳು ಸಲ್ಲಿಸಬೇಕು. ಯಾಕಪ್ಪ ಅವರು ಆಗಮಿಸುವ ಮೂಲಕ ಅವರನ್ನು ಗೌರವಿಸಿದ್ದು. ಮತ್ತು ಇದು ಸಹಜದ, ಯಾಕಂದರೆ ಮೊನ್ನೆ ತಾನೇ ವಿದ್ಯಾ ಗಣೇಶ್ ಚಲನಚಿತ್ರ ಅದು ಕನ್ನಡಕ್ಕೆ ಸಂಬಂಧಪಟ್ಟಂಥ, ಅದು ವಿಶೇಷವಾಗಿ ಸರ್ಕಾರಿ ಶಾಲೆಗಳು ಉಳಿಬೇಕು ಅನ್ನೋ ಉದ್ದೇಶ ಸಿನಿಮಾ ಮಾಡಿ ಸಲುವಾಗಿ ನಾವು ಅಂಥವ್ರನ್ನೇ ಆಯ್ಕೆ ಮಾಡ್ಕೊಂಡು ಇಲ್ಲಿ ತಂದಿದ್ವಿ. ಮತ್ತು ಅವರು ಅಷ್ಟೇ ಬಂದು ಅಕ್ಕಮತ್ತೆ ವಚನಗಳನ್ನು ಹೇಳೋದ್ರ ಮೂಲಕ, ಕನ್ನಡ ಭಾಷೆದ ಬಗ್ಗೆ ಮಾತಾಡೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಸಹಕಾರವನ್ನು ಮಾಡಿದ್ದಾರೆ. ಹೀಗಾಗಿ ಸಹಜವಾಗಿಯೇ ಹುಡುಗರಿದ್ದಂಥ ಅದು ಗ್ರಾಮೀಣ ಭಾಗ, ಯಾಕಂದರೆ ಅವರಿಗೆ ಬೇಗನೆ ಬರೀ ಟಿ ವಿಲಲ್ಲಿ ರೀಲಲ್ಲಿ ನೋಡಿರ್ತಾರೆ, ಸ್ವತಃ ಎದುರು ನೋಡಿದಾಗ ಅಭಿಮಾನಿ ಬಳಗದವರು ಸಹಜವಾಗಿಯೇ ಈ ಥರವನ್ನು ನಡೀತವೆ. ಹೀಗಾಗಿ ಯಾವುದೇ ಹಂತ ಹಸ್ತಾಂತರಗಳಾಗಿಲ್ಲ ಅಂತ ನಾನು ಭಾವಿಸಿದ್ದೇನೆ. ಗ್ರಾಮದಿಂದ ನಾವು ಇಟ್ಕೊಂಡಿವಿ. ಈ ಊರುಗಳಲ್ಲಿ ಅನೇಕ ಕನ್ನಡ ಮಾಧ್ಯಮ ಶಾಲೆಗಳದಾವು, ಪ್ರೌಢಶಾಲೆಗಳದಾವು, ಆದರೆ ಇಲ್ಲಿ ಒಂದು ಪಿ ಯು ಕಾಲೇಜ್ ಇಲ್ಲ ಅಂತ ಗೊತ್ತಾಗಿತ್ತು. ಹೀಗಾಗಿ ಬರುವ ದಿನಗಳಲ್ಲಿ ಇಲ್ಲಿ ಪಿ ಯು ಕಾಲೇಜನ್ನು ಇಲ್ಲಿ ಆರಂಭ ಮಾಡಬೇಕು ಅಂತಕ್ಕಂಥ ಒತ್ತಾಸೆ ನಮ್ಮದಾಗಿತ್ತು. ಅದ್ರ ಜೊತೆ ಜೊತೆಗೇ ಒಂದು ಮೂರ್ನಾಲ್ಕು ಇದನ್ನು ನಾವು ಇಟ್ಕೊಂಡಿದ್ದೀವಿ. ಅದರಲ್ಲಿ ವಿಶೇಷವಾಗಿ ನಮ್ಮ ಬೀದರ್ನ ಕನ್ನಡ ಭವನದ ಮುಂದ್ಗಡೆ ಇನ್ನೂ ಒಂದು ಎಕರೆ ನಿವೇಶನವನ್ನು ಕೊಟ್ಟಿದ್ದೆ, ಆದರೆ ಒಂದು ಕನ್ನಡ ವನವನ್ನು ಅಲ್ಲಿ ಆರಂಭ ಮಾಡಬೇಕು ಅಂತಕ್ಕಂಥ ಉದ್ದೇಶ ನಮ್ಮದಾಗಿದೆ. ಅದ್ರ ಜೊತೆಗೇ ಬೀದರ್ ಐತಿಹಾಸಿಕವಾಗಿ ಭಾಳ ದೊಡ್ಡ ಕ್ಷೇತ್ರ ಇದೆ. ಇವತ್ತು ಬೀದರ್ ಕೋಟೆ ಇರ್ಬೋದು, ಬಸವ ಕಲ್ಯಾಣ ಕೋಟೆ ಇರ್ಬೋದು, ಇವೆಲ್ಲ ರಾಷ್ಟ್ರೀಯ ಆ ಇದರಲ್ಲಿ ಸೇರ್ಕೋಬೇಕು ಅನ್ನೋಕ್ಕಂಥ ಉದ್ದೇಶ ನಮ್ಮದಾಗಿದೆ. ಹೀಗಾಗಿ ಅದನ್ನು ಒಂದರಲ್ಲಿ ಸೇರಿಸಿದ್ವಿ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಈ ನಮ್ಮ ಬೀದರ್ ತಾಲೂಕಿನಲ್ಲಿರುವಂಥ ಅನೇಕ ಶಾಲೆಗಳಲ್ಲಿ ಕನ್ನಡ ಶಿಕ್ಷಕರ ಕೊರತೆಯನ್ನು ಕಾಣ್ತಾ ಇದೆ. ನಾವು ಸುಮಾರು ಸಲ ಈ ಸಂಬಂಧಪಟ್ಟಂಥ ಸಚಿವರು ಇರ್ಬೋದು ಅಥವಾ ಈ ಶಿಕ್ಷಣ ಇಲಾಖೆದ ಅಧಿಕಾರಿಗಳಿರ್ಬೋದು, ಅವರಿಗೆಲ್ಲ ಮನವಿ ಕೊಟ್ಟ ತಕ್ಷಣ ಅತಿಥಿ ಗೌರವನ ಕೊಟ್ಟರು ಹೊರತಾಗಿ ಪರ್ಮನೆಂಟ್ ಶಿಕ್ಷಣ ಇದುವರೆಗೆ ಕೊಡಲಿಲ್ಲ. ಹೀಗಾಗಿ ಮತ್ತೆ ಅದು ಮನವಿಯನ್ನು ಪುನಃ ಮಾಡಿದ್ವಿ. ಎಲ್ಲ ಶಾಲೆಗಳಿಗೂ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು ಮತ್ತು ಶಿಕ್ಷಕರನ್ನು ಕೊಡಬೇಕು ಅಂತಕ್ಕಂಥ ಮನವಿ ಆದರೆ ಒಟ್ಟಾಗಿ ಐದು ನಿರ್ಣಯಗಳನ್ನು ಮಂಡನೆ ಮಾಡಿದ್ವಿ. ಸಹಜವಾಗಿ ನಮ್ಮ ತಾಯಂದಿರಿ ಮತ್ತು ನಮ್ಮ ಪಾಲಕರ ತಲೆ ಒಂದು ಬಂದುಬಿಟ್ಟಿದೆ, ಈ ಕನ್ನಡ ಮಾಧ್ಯಮ ಕನ್ನಡ ಭಾಷೆಯಲ್ಲಿ ನಮ್ಮ ಮಕ್ಕಳಿಗೆ ಓದಿಸಿದ ಅನ್ನ ಕೊಡೋ ಭಾಷೆ ಅಲ್ಲ, ಇಂಗ್ಲೀಷ್ ಮಾಧ್ಯಮದಲ್ಲಿ ಹೋದ್ರೆ ಮಾತ್ರ ನಮ್ಮ ಮಕ್ಕಳಿಗೆ ಭವಿಷ್ಯದ ಅಂತ ತಿಳ್ಕೊಂಡಾಗ್ಯಾರ. ಸಹಜವಾಗಿಯೇ ನಡೀತೆ. ಯಾಕಂದರೆ ಇಲ್ಲಿ ಎರಡು ಕಾರಣಗಳದಾವು. ಇವತ್ತು ಕೇಂದ್ರ ಸರ್ಕಾರ ಹಿಂದಿ ಹೇರಿಕೆಯನ್ನು ಆರಂಭ ಮಾಡಿದ್ದಾರೆ, ಅದ್ರ ಜೊತೆಗೇ ನಮ್ಮ ಕರ್ನಾಟಕ ಸರ್ಕಾರ ಇವತ್ತು ಕರ್ ಕನ್ನಡ ಪಬ್ಲಿಕ್ ಶಾಲೆ ತೆಗೆದ್ರ ಮೂಲಕ ಅವರು ಇಂಗ್ಲೀಷ್ ಪ್ರೀತಿಯನ್ನು ತೋರಿಸ್ತಾ ಇದ್ದಾರೆ. ಹೀಗಾಗಿ ಸಹಜವಾಗಿಯೇ ಇರುವಂಥ ಶಾಲೆಗಳಿಗೆ ಮೂಲಭೂತ ಸೌಕರ್ಯ ಇಲ್ಲ ಮತ್ತು ಶಿಕ್ಷಕರೂ ಇಲ್ಲ. ವಿನಾಕಾರಣ ಗ್ರಾಮ ಪಂಚಾಯತಿಗೆ ಒಂದು ತರುವಂಥ ಇಂಗ್ಲೀಷ್ ಮಾಧ್ಯಮ ಶಾಲೆನ ಆರಂಭ ಮಾಡ್ತಾರೆ. ನಿಜವಾಗ್ಲೂ ಇದನ್ನು ನಾವೆಲ್ಲ ಖಂಡಿಸ್ತೀವಿ. ಯಾಕಂದರೆ ಇರುವಂಥ ಶಾಲೆಗಳಿಗೆ ಉತ್ತಮವಾದ ಶಿಕ್ಷಕರನ್ನ ಕೊಡಬೇಕಾಗಿದೆ, ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕಾಗಿದೆ ಮತ್ತು ಶಿಕ್ಷಕರು ಒಂದು ಸ್ವಲ್ಪ ಮನಸ್ಸುಗಳನ್ನು ಮಾಡಬೇಕಾಗಿದೆ. ಆ ರೀತಿ ಒಂದು ವೇಳೆ ಸರ್ಕಾರಿ ಶಾಲೆಗಳಾಗಿದ್ದೇ ಆದರೆ ಬಹುಶಃ ಯಾವ ಪಾಲಕರು ಬೇರೆ ಶಾಲೆ ಕಡೆ ಹೋಗುವಂಥ ಪರಿಸ್ಥಿತಿ ಬರಲ್ಲ. ಅದು ಕೆಲವು ದಿನ ನಡೀತೆ. ಹೀಗಾಗಿ ಯಾರೋ ಒಂದು ನಾಲ್ಕು ಜನ ಇಂಗ್ಲೀಷ್ ಮೀಡಿಯಮ್ದಲ್ಲಿ ಹೋಗ್ತಾರ ಅಂದಾಗ ಏನಿಲ್ಲ, ಇದು ಒಂದೇನೋ ಒಂದು ಪ್ರವಾಹ ಈಗ ಶುರು ಆಗಿದೆ. ಅದನ್ನು ತಡೆಯುವಂಥ ಕೆಲಸ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ ಅಟ್ಟಲ್ಲ, ಕನ್ನಡ ಪರ ಸಂಘಟನೆಗಳು, ನಮ್ಮ ಸಾಹಿತಿಗಳು, ಚಿಂತಕರು ಅವ್ರು ಮಾಡ್ತಾ ಇದ್ದಾರೆ. ಬರುವ ದಿನಗಳ ಸಲ ಕನ್ನಡ, ಯಾಕಂದರೆ ಇದು ವಿಶ್ವಮಾನ್ಯ ಕನ್ನಡ ಆಗಿದೆ, ಯಾಕಂದ್ರೆ ಎರಡೂವರೆ ಸಾವಿರ ಭಾಷೆ ಇತಿಹಾಸ ಇದೆ. ಹೀಗಾಗಿ ಕನ್ನಡ ಭಾಷೆಗೆ ಏನೂ ಆಗಲ್ಲ, ಅತಿ ಹೆಚ್ಚು ಜನ ಕನ್ನಡವನ್ನು ಬಳಸ್ತಾ ಇದ್ದಾರೆ. ಈ ಇಂಗ್ಲೀಷ್ ಮಾಧ್ಯಮಕ್ಕೆ ಒಂದಿಷ್ಟು ಕಡಿವಾಣ ಹಾಕೋ ನಿಟ್ಟಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಆ ರೀತಿಯಾಗಿ ಇವತ್ತು ಭಾಳ ವಿಶೇಷವಾಗಿ ಒಂದು ಹರಟೆ ಕಾರ್ಯಕ್ರಮನ ನಾವು ಯಾವತ್ತೇನೋ ಮಾಡಿದ್ವಿ. ಅಂದರೆ ಊರಂತ ಎಲ್ಲ ಜನರಿಗೆ ಕೂರ್ ಕೂಡ್ಸ್ಕೊಂಡ್ ಕಡೆ ಸೇರಿಸ್ಬಿಟ್ಟು, ಅಂದರೆ ಕನ್ನಡ ಮಾಧ್ಯಮದಲ್ಲಿ ನಮ್ಮ ಮಕ್ಕಳಿಗೋಸ್ಕರ ಏನು ನಮಗೆ ಲಾಭ ಇದನೋ, ಇಂಗ್ಲೀಷ್ ಮಾಧ್ಯಮದಾಗ ಏನು ಲಾಭ ಅದ ಅಂತಕ್ಕಂಥ ಭಾಳ ಮನವರಿಕೆ ಮಾಡುವಂಥ ಕೆಲಸಗಳು ಮಾಡಿದ್ದಾರೆ. ತಮಗೆಲ್ಲ ಗೊತ್ತಿರ್ಬೋದು, ಯಾವುದೇ ಒಂದು ಮಗು ಒಂದು ಭಾಷೆಯನ್ನು ಕನ್ನಡ ಭಾಷೆ ಮಾತೃಭಾಷೆಗೆ ತೆಗೆದುಕೊಳ್ಳಿ ಅಂದ್ರೆ ಕರ್ನಾಟಕ ಸರ್ಕಾರದಲ್ಲಿ ಯಾವುದೇ ಕಾರಣಕ್ಕೂ ಅವ್ರಿಗೆ ನೌಕರಿನೇ ಸಿಗಲ್ಲ. ಅದು ಭಾಳ ಜನರಿಗೆ ಗೊತ್ತಿಲ್ಲ. ಇವತ್ತು ನಾವು ಅವರಿಗೆಲ್ಲ ಭಾಳ ಹೇಳ್ಸಿದ್ವಿ. ಹೀಗಾಗಿ ಅವರಿಗೂ ಒಂದಿಷ್ಟು ಅರಿವನ್ನು ಬಂದಿದ್ದೆ. ಸುಮಾರು ಜನ ಬರೋ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ ಮತ್ತೆ ನಾವು ಕನ್ನಡ ಮಾಧ್ಯಮದಲ್ಲಿ ಓದಿಸ್ತೀವಿ ಅಂತ ಹೇಳಿದರೆ, ಒಟ್ಟಾರೆಯಾಗಿ ಕನ್ನಡ ಉಳಿಸುವಂಥ ಪ್ರಯತ್ನಕ್ಕೆ ನಾವೆಲ್ಲ ಉಳಿಸೋ ಅನ್ನೋಕ್ಕಿಂತ ನಾವು ಬಳಸುವಂಥ ಪ್ರಯತ್ನಕ್ಕೆ ನಾವೆಲ್ಲ ಮುಂದಾಗ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀವಿ.
ಬರುವ ದಿನಮಾನಗಳಲ್ಲಿ ಏನೆಲ್ಲ ಮತ್ತಿಷ್ಟು ಯೋಜನೆಗಳನ್ನ ಆ, ಹಮ್ಮಿಕೊಂಡಿದ್ರಿ ಅಂತ?
ನಿಜವಾಗ್ಲೂ ಎರಡನೇ ಅವಧಿಗೆ ನಾನು ಬರೋಕ್ಕಿಂತ ಮುಂಚೆನೇ ಒಂದು ಮಾತನ್ನು ಹೇಳಿದ್ದೀನಿ. ಒಂದು ಆರು ತಿಂಗಳ ಒಳಗಾಗಿ ನಾನು ಕನ್ನಡ ಭವನ ಕಾಮಗಾರಿಯನ್ನು ಆರಂಭ ಮಾಡದೇ ಇದ್ದರೆ ಕನ್ನಡ ಸಾಹಿತ್ಯ ಪರಿಷತ್ಗೆ ರಾಜೀನಾಮೆ ಕೊಟ್ಟು ಹೊರಗೆ ಬರ್ತೀನಿ ಅಂತ ಹೇಳಿದ್ದೆ. ಅದು ಅಂದ್ಕೊಂಡಂತೆ ಬಹುಶಃ ಹಿಂದಿರುವಂಥ ಬಿ ಜೆ ಪಿ ಸರ್ಕಾರದವರು ಈ ಮುಂಚೆನೇ ಒಂದು ಕೋಟಿಯನ್ನು ಕೊಟ್ಟಿದ್ದರು, ಆ ನಂತರ ಎರಡು ಕೋಟಿಯನ್ನು ಕೊಟ್ಟಿದ್ದರು. ಹೀಗಾಗಿ ನಾನೇನು ನನ್ನ ಅವಧಿಯನ್ನು ನಾನು ಮಾಡಿದ್ದೀನೋ ಅದರೊಳಗಾಗಿ ಬೀದರ್ನ ಕನ್ನಡ ಭವನ ನಾವು ನಿರ್ಮಾಣ ಮಾಡಿದ್ದೀವಿ. ನಿಜವಾಗ್ಲೂ ಅದು ಬೀದರ್ ಜಿಲ್ಲೆಯ ಬಹುಜನರ ಬಹುದಿನಗಳ ಬೇಡಿಕೆಯಾಗಿತ್ತು, ಇಲ್ಲಿ ಕನ್ನಡ ಭವನ ಆಗಬೇಕು ಅಂತೇಳಿ. ಅದಕ್ಕೆ ನಾನು ಅವಧಿಯಲ್ಲಿ ಯಾವ ಉದ್ದೇಶನ ಇಟ್ಕೊಂಡು ನಾನು ಚುನಾವಣೆಗೆ ಬಂದನೋ ಬಹುಶಃ ಬೀದರ್ನಲ್ಲಿ ಆ ಕೆಲಸ ಆಗಿದೆ. ಆಗಿದೆ ಅಂದರೆ ಕನ್ನಡಕ್ಕೋಸ್ಕರ ಭಾಳಷ್ಟು ಕೆಲಸಗಳಾಗಬೇಕಾಗಿದೆ. ಬರುವ ದಿನಗಳಲ್ಲಿ ಎಲ್ಲ ತಾಲೂಕಿನಲ್ಲೂ ಸಹ ನಾವು ನಿವೇಶನ ಪಡೆಯೋದ್ರ ಮೂಲಕ ಕೆಲಸ ಮಾಡಬೇಕಾಗಿದೆ. ಈಗಾಗಲೇ ಕಮಲ್ ನಗರ್ ಇರ್ಬೋದು, ಚಿಟಗುಪ್ಪ ಇರ್ಬೋದು, ಬಸವ ಕಲ್ಯಾಣ ಇರ್ಬೋದು, ಅಲ್ಲೆಲ್ಲ ನಿವೇಶನಗಳ ಮಾಡಿದ್ವಿ. ಈಗೇನಿದ್ರು ಕಟ್ಟಡಕ್ಕೆ ಶುರು ಮಾಡಬೇಕಾಗಿದೆ. ಆದರೆ ಸರ್ಕಾರ ಈ ಗ್ಯಾರಂಟಿಗಳ ಒಂದಿಷ್ಟು ನೆಪವನ್ನು ಇಟ್ಕೊಂಡು ಬಹುಶಃ ಭಾಳ ಸಲ ಮನೆ ಮಾಡಿದ್ರು ಸ ಸ್ಪಂದಿಸ್ತಾ ಇಲ್ಲ. ಇವತ್ತು ಕನ್ನಡಕ್ಕೆ ಅನೇಕ ಪ್ರಾಧಿಕಾರಗಳದಾವೆ, ಎಲ್ಲ ಪ್ರಾಧಿಕಾರಕ್ಕೂ ಸರ್ಕಾರ ದುಡ್ಡು ಕೊಡುವಂಥ ಕೆಲಸ ಮಾಡ್ತಿಲ್ಲ. ಈ ಕೆಲಸಗಳನ್ನ ಮೊದಲು ಮಾಡಬೇಕಾಗಿದೆ. ಯಾಕಂದರೆ ಕನ್ನಡ ಬರೀ ಭಾಷೆ ಅಲ್ಲ, ಅದು ನಮ್ಮ ಸಂಸ್ಕೃತಿ. ಆ ಭಾಷೆ ಉಳಿದಾಗ ಮಾತ್ರ ಎಲ್ಲ ಉಳಿಲಕ್ಕೆ ಸಾಧ್ಯ ಇದೆ. ಅದು ಯಾಕೋ ಸರ್ಕಾರ ಏನೋ ಆ ರೀತಿಯಲ್ಲಿ ಕೆಲಸಗಳು ಮಾಡ್ತಿಲ್ಲ. ಮತ್ತು ನಾವು ಸರ್ಕಾರಕ್ಕೆ ಗಮನಕ್ಕೂ ತರ್ತೀವಿ ಮತ್ತು ಎಚ್ಚರಿಕೆನೇ ಕೊಡ್ತೀವಿ. ಯಾವುದೇ ಕಾರಣಕ್ಕೂ ನಮ್ಮ ಕನ್ನಡ ಶಾಲೆಗಳು ಐದೇ ಮಕ್ಕಳು ಓದಿದ್ರು ಯಾವುದೇ ಕಾರಣ ಮುಚ್ಚಕ್ಕೆ ನಾವು ಬಿಡಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈ ಮುಂಚೆ ತಾಲ್ ಯಾವುದೇ ಇರ್ಲಿ ಕೂಡ, ಬಟ್ ಮನೆಯಲ್ಲಿ ಪಾಲಕರಿಂದಲೇ ಏನಾಗ್ತಾ ಇದೆ, ಮಕ್ಕಳಿಗೆ ಬೇರೆ ರೀತಿ ಸಂದೇಶ ಹೋಗ್ತಾ ಇದೆ.
ಹೌದು ಹೌದು
ಒಂದು ಇಂಗ್ಲಿಷ್ ಮಾತಾಡ್ತಾರೆ, ಇಲ್ಲಾಂದ್ರೆ ಹಿಂದಿ ಮಾತಾಡ್ತಾರೆ.
ಹೌದು
ಸೊ ಎಲ್ಲೋ ಇದು ನಮ್ಮ ಬೀದರ್ದಲ್ಲಿ ಆಗ್ತಾ ಆಗ್ತಕ್ಕಂಥದ್ದು ನಿಮ್ಮ ಗಮನಕ್ಕೂ ಇರ್ಬೋದು.
ಎಸ್, ಭಾಳ ವಾಸ್ತವದ ಭಾಳ ವಾಸ್ತವದ ಮಾತುಗಳು ನೀವು ಹೇಳಿದಿರಿ.
ಸೊ ಅಂತ ಪಾಲಕರಿಗೆ
ಅದನ್ನು ಇಟ್ಕೊಂಡೇ ಕನ್ನಡ ಸಾಹಿತ್ಯ ಪರಿಷತ್ತು ಮನೆ ಅಂಗಳದಲ್ಲಿ ಮಾತು ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹೊಸದಾಗಿ ನಾವು ಆರಂಭ ಮಾಡಿದ್ವಿ. ಇದುವರೆಗೆ ಎಪ್ಪತ್ತೇಳು ಜನರ ಮನೆಯಲ್ಲಿ ಹೋಗಿದ್ದೀವಿ. ಆ ಮನೆಗೆ ಹೋದಂಥ ಸಂದರ್ಭದಲ್ಲಿ ಸುತ್ತಮುತ್ತ ಎಲ್ಲ ಮನೆಯ ಕಸ ಅದು ಒಂದೇ ನಾವು ಹೇಳೋದು, ನಮ್ಮ ಮನೆಗಳಂದ್ರೆ ಹಿಂಗಿರಬೇಕು ಅಂತೇಳಿ. ನಮ್ಮ ಮನೇಲಿ ಒಂದು ಗ್ರಂಥಾಲಯ ಇರಬೇಕಾಗಿದೆ, ಹಿರಿಯರನ್ನು ಗೌರವಿಸಬೇಕಾಗಿದೆ. ಈ ಬೇರೆ ಭಾಷೆಗಳನ್ನು ನಾವು ಯಾವುದೇ ಭಾಷೆ ನಾವು ವಿರೋಧಿಗಳೇನಲ್ಲ, ಬೇರೆ ಭಾಷೆಯನ್ನು ಕಲಿಸೋಣ, ಆದರೆ ನಮ್ಮ ಕನ್ನಡವನ್ನು ನಮಗೆ ಬಿಟ್ಕೊಡೋಕ್ಕಾಗಲ್ಲ. ಹೀಗಾಗಿ ಪ್ರಾಥಮಿಕ ಹಂತದಲ್ಲಿ ಮಾತ್ರ ನಮ್ಮ ಕನ್ನಡ ಭಾಷೆನ ನಾವು ಕಡ್ಡಾಯವಾಗಿ ಕನ್ನಡ ಮಾಧ್ಯಮದಲ್ಲಿ ಓದ್ರಿ ಅಂತಕ್ಕಂಥ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಆದರೆ ಒಂದೊಂದು ಕಾಲ ಬರುತ್ತೆ, ಒಂದೊಂದು ಸಲ ಬಿರುಗಾಳಿ ಬಂದಾಗ ಇವೆಲ್ಲ ಬರುತ್ತೆ, ಮತ್ತು ಸಹಜವಾಗಿ ತಣ್ಣಗೆ ಮತ್ತೆ ಕನ್ನಡ ಶಾಲೆಗಳು ಎದ್ದು ನಿಲ್ತವೆ, ಮತ್ತೆ ಕನ್ನಡವನ್ನು ಎಲ್ಲರೂ ಮಾತಾಡುವಂಥ ಆಗುತ್ತೆ ಅಂತಕ್ಕಂಥ ಆತ್ಮವಿಶ್ವಾಸ ನಮಗೆಲ್ಲರಿಗೂ ಇದೆ.
ಗಳ ಆಯೋಜನೆ ಆಗ್ತದೆ.
ಅದು
ಆ ಒಂದಿಷ್ಟು ಕವಿಗಳಿಗೆ ಅದರ ವೇದಿಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಂಗೆ ಆಗ್ತದೆ ಹೊರತು, ಸೊ ಕೆಳಗ್ ಕೆಳಗಿರ್ತಕ್ಕಂಥ ಪ್ರೇಕ್ಷಕರಿಗೇನು ಅದಷ್ಟು ಇಂಟ್ರೆಸ್ಟಿಂಗ್ ಅಂತ ಅನ್ಸಲ್ಲ ಅಂತ.
ಅದು ನಮ್ಮದು ಕವಿಗಳು ಸಹ ನಾವು ಹೊಸತನಕ್ಕೆ ನಾವು ಒಗ್ಗೂಡಬೇಕಾಗಿದೆ. ನಾವಿರುವಂಥ ಹಳೆಯ ಕವನಗಳನ್ನು ಇಟ್ಕೊಂಡು ಅದೇ ಪ್ರೀತಿ, ಅದೇ ಪ್ರೇಮ, ಅದೇ ಹೂವು, ಅದೇ ಮುಗಿಲು ಮೋಡ ಅಂತ ಇಟ್ಕೊಂಡು ಕವನಗಳನ್ನು ಬಿಡು ಅದು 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 ಒಂದಿಷ್ಟು ನಮ್ಮ ಕಡೆ ಆಗ್ತಾ ಇದೆ.
ಸೆಳೆಯೋ ಇದು ಆಗ್ತಾ ಇಲ್ಲ ಕೆಳಗಿರ್ತಕ್ಕಂಥ.
ಅದಕ್ಕೆ ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಕವಿಗಳಾದರೂ ಸಮಾಜದಲ್ಲಿ ನಡೆಯುವಂಥ ಪ್ರಚಲಿತ ವಿದ್ಯಮಾನಗಳಿಗೆ ಸ್ಪಂದಿಸುವಂಥ ಗುಣ ನಮ್ಮ ಕವಿಗಳಲ್ಲಿ ಬರಬೇಕಾಗಿದೆ. ಅದು ಇತ್ತೀಚೆಗೆ ಕೆಲವು ನಮ್ಮ ಕವಿ ಸಾಹಿತಿಗಳಲ್ಲಿ ಬಹುಶಃ ನಾನು ಅಂದ್ರೆ ತಪ್ಪಾಗುತ್ತೆ, ಅವರು ನಾವು ಭಾಳಷ್ಟು ತಿಳ್ಕೊಂಡಿದ್ದೀವಿ ಅಂತಕ್ಕಂಥ ಮನೋಭಾವನೆ ಆರಂಭವಾಗಿದೆ. ಅಂದರೆ ಓದುವಂಥ ಹವ್ಯಾಸ ಅವರಲ್ಲಿ ಕಡಿಮೆ ಆಗಿದೆ. ಅದಕ್ಕೆ ಮತ್ತೆ ಓದುವಂಥ ಹವ್ಯಾಸಕ್ಕೆ ಮತ್ತೆ ನಾವು ಶುರು ಮಾಡಬೇಕಾಗಿದೆ. ಬರುವ ದಿನಗಳಲ್ಲಿ ನಾವು ಈ ಕಮ್ಮಟಗಳನ್ನು ಮಾಡೋದ್ರ ಮೂಲಕ ಮತ್ತು ಕಾವ್ಯ ಕಮ್ಮಟಗಳನ್ನು, ಕಥಾ ಕಮ್ಮಟಗಳನ್ನು ಮಾಡೋದ್ರ ಮೂಲಕ ಹಳೆಯರ ಜೊತೆನೇ ಮತ್ತು ಹೊಸ ವಿದ್ಯಾರ್ಥಿಗಳಿಗೂ ಪೂರಕವಾಗಿ ಅಂಥ ಕಾರ್ಯಕ್ರಮನ ಆಯೋಜನೆ ಮಾಡುವಂಥ ಯೋಜನೆ ನಮ್ಮಲ್ಲಿದೆ. ಅದು ಈ ಬರುವ ಏಪ್ರಿಲ್ ಮೇನಲ್ಲೇ, ಅಂದರೆ ಈಗ ಬೇಸಿಗೆ ಇರ್ತದೆ, ಹಾಗೆ ಸಹಜ ಕಾಲಾಗಿರ್ತಾರೆ. ಹೀಗಾಗಿ ಮತ್ತೆ ಅವರನ್ನು ಒಗ್ಗೂಡಿಸುವಂಥ ಕೆಲಸಕ್ಕೆ ಕಮ್ಮಟಗಳ ಮೂಲಕ ಅವರಿಗೆ ಮತ್ತೆ ಗಟ್ಟಿಯಾಗಿ ಸಾಹಿತ್ಯ ಬರುವಂಥ ಕೆಲಸಕ್ಕೆ ನಾವು ಪರಿಷತ್ತು ಮುಂದಾಗುತ್ತೆ. ಕೊನೆಯದಾಗಿ ಒಂದೇ ಮಾತನ್ನು ಹೇಳ್ತೀನಿ, ಇವತ್ತು ಇಡೀ ಆಣದೂರಿನ ಗ್ರಾಮಸ್ಥರಿಗೆ ನಾನು ಭಾಳ ವಿಶೇಷವಾದ ಕೃತಜ್ಞತೆ ಮತ್ತು ಅಭಿನಂದನೆಗಳನ್ನು ಸಲ್ಲಿಸಬೇಕು. ಯಾಕಂದರೆ ಇಡೀ ಸಮ್ಮೇಳನದ ಯಶಸ್ವಿಗೆ ಆ ಸುರೇಶ್ ಚೆನ್ನಶೆಟ್ಟಿನೋ ಬಸವರಾಜ ಶೆಟ್ಟಿನೋ ನಾವು ಇಬ್ಬರೇ ಕಾರಣ ಅಲ್ಲ, ಇದ್ರ ಹಿಂದೆ ಒಂದು ದೊಡ್ಡ ತಂಡನೇ ಇದೆ. ಇದಕ್ಕೆ ನಮ್ಮ ಹಿರಿಯರು ಒಂದು ಮಾತನ್ನು ಹೇಳ್ತಾರೆ, ಮನೆಯ ಅಂದವನ್ನು ನೋಡಿ ಮೆಚ್ಚುವವನೇ ಬುನಾದಿಯ ಕಲ್ಲುಗಳನ್ನು ಮರೆಯದಿರಿ ಅಂತೇಳಿ. ಹೀಗಾಗಿ ಇವತ್ತು ಸಮ್ಮೇಳನ ನಮ್ಮ ಹೆಸರು ಮೇಲಿದ್ದರು ಭಾಳ ಖುಷಿಯಿಂದ ಇಷ್ಟೆಲ್ಲ ಹೇಳಿದ್ರು. ಇದ್ರ ಹಿಂದಿರುವಂಥ ಅನೇಕ ಯುವಕರು, ಒಬ್ಬ ಹುಡುಗ ಒಂದು ಧ್ವಜ ಕಟ್ಕೊಂಡು ಅಲ್ಲಿ ಕಂಬ ಏರ್ ಕಟ್ತಾನೆ ಅನ್ನೋ ಹಿಡ್ಕೊಂಡು ಇಲ್ಲಿ ವೇದಿಕೆಗೆ ಅತಿಥಿಗಳನ್ನು ಬರಮಾಡಿಕೊಳ್ಳೋವರೆಗೂ ಅವರೆಲ್ಲ ಪ್ರತಿಯೊಬ್ಬರು ಅವ್ರವ್ರ ಕಾಯಕಗಳನ್ನು ಅವರೆಲ್ಲ ಮಾಡಿದ್ದಾರೆ. ಅತಿ ಯಶಸ್ವಿಯಾಗಿ ಇದು ಸಮ್ಮೇಳನ ಆಯೋಜನೆ ಮಾಡಿಸಲಾಗ ನಾನು ನಮ್ಮ ವಿಶೇಷವಾಗಿ ಆಣದ ಹಿರಿಯರ ಜೊತೆನೇ ಇಲ್ಲೊಂದು ಯುವ ತಂಡ ಇದೆ, ನಿಜವಾಗ್ಲೂ ಭಾಳ ಶ್ಲಾಘನೀಯ ಕಾರ್ಯ ಮಾಡಿದ್ದಾರೆ. ಯುವಕರನ್ನ ಮತ್ತೆ ಕನ್ನಡ ಕೆಲಸಕ್ಕೆ ತೊಡಗಿಸ್ಕೊಳ್ಳೋ ಮೂಲಕ ಇವರನ್ನು ಮತ್ತೆ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೇನೆ.